Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ ಆರ್ ದೇವಾಡಿಗ. ಹೊಸದಾಗಿ ಅಮ್ಮ ಕನ್ನಡಿಯನ್ನು ಪರ್ಚೇಸ್ ಮಾಡಿದರು. ಹಾಗಾಗಿ ನಾನು ಹೇಗಿದೆ ಏನು ಎತ್ತ ಅಂತೆಲ್ಲ ಚೆಕ್ ಮಾಡ್ತಾ ಇದ್ದೆ. ನನಗೊಂಥರ ಇಷ್ಟ ಆಯಿತು, ಯುನೀಕ್ ಆಗಿದೆ ಆ್ಯಂಡ್ ಹ್ಯಾಂಡ್ ಮೇಡ್ ಆಗೋದ್ರಿಂದ ನಂಗೆ ಇಷ್ಟ ಆಯಿತು ಅಂತಲೇ ಹೇಳ್ಬಹುದು. ಅದಾದಮೇಲೆ ಮನೆಯ ಅಕ್ಕಪಕ್ಕ ಎಲ್ಲ ನೆಂಟರಿದ್ದರಿಂದಾಗಿ ಸ್ವಲ್ಪ ವಾತಾವರಣ ಫುಲ್ ಮಾತುಕತೆಯಿಂದಲೇ ಕೂಡಿತ್ತು. ಹಾಗಾಗಿ ಹೆಚ್ಚಿನ ವಾಯ್ಸ್ ಓವರನ್ನು ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಈ ವಿಡಿಯೋ ತುಂಬಾ ಲೇಟಾಗಿ ಬರ್ತಾ ಇದೆ. ಆ್ಯಂಡ್ ನಾನು ತಂದಿದ್ದ mirror ನ್ನು ಎಲ್ಲಿಗೆ ಹೊಡೆಯೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಎರಡು ದಿನಗಳ ನಂತರ ಅದನ್ನು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಫೈನಲ್ ಲುಕ್ ನೋಡಿ ಹೀಗಿದೆ. ಇಲ್ಲಿ ನಾನು ಹೊಡೆದಿದ್ದೇನೆ, ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ನೀವೇ ಹೇಳಬೇಕು. ಆ್ಯಂಡ್ ಅದಾದಮೇಲೆ ನಾನೀಗ ಈಗೀಗ ಹೊಸ ಅಭ್ಯಾಸವನ್ನು ಮಾಡ್ಕೊಳ್ತಾ ಇದ್ದೇನೆ. ಬೆಡ್ಡನ್ನೆಲ್ಲ ರಾತ್ರಿ ಮಲಗುವ ಮುಂಚೆ ಕ್ಲೀನಾಗಿ ಕಸವನ್ನೆಲ್ಲ ತೆಗೆದು ಇಸ್ತ್ರಿ ಹಾಕಿ ಮಲಗ್ತಾ ಇದ್ದೇನೆ. ಇದರಿಂದ ನನಗೊಂಥರ ನೆಮ್ಮದಿ ಆ್ಯಂಡ್ ಖುಷಿ ಆಗ್ತದೆ ಒಂಥರ ಅಂತಲೇ ಹೇಳಬಹುದು. ಆ್ಯಂಡ್ ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಮೇಲ್ಮೇಲೆ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ನನ್ನ ಮಂಚದಲ್ಲಿ ಕ್ಲೀನಾಗಿದ್ದರೂ ಕೂಡ ಟೇಬಲ್ ಫುಲ್ ಮೆಸ್ಸಿಯಾಗಿರ್ತದೆ. ಸೊ ಅದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ತದೆ. ನಾನು ಕಿವಿದ್ದನ್ನು ಈ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಿಕೊಂಡಿದ್ದೆ. ಆ್ಯಂಡ್ ನಿಮಗೆ ಇದರ ವ್ಲಾಗನ್ನು ತೋರಿಸಲಿಲ್ಲ ಅಂತ ಹೇಳಿ ಅನಿಸುತ್ತೆ. ಆ್ಯಂಡ್ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಇದು ನೋಡಿ, ಕ್ಲಾಸ್ ಆಗ್ತಾ ಇರುವಾಗ ನಾನು ಜಸ್ಟಾಗಿ ಸ್ವಲ್ಪ ಆಟ ಆಡ್ತಿದ್ದೆ. ಆ ಟೈಮ್ನಲ್ಲಿ ತೆಗೆದ ವೀಡಿಯೋ. ಆ್ಯಂಡ್ ಟ್ಯಾಲಿಯನ್ನು ಕಂಪ್ಲೀಟ್ ಮಾಡ್ತಾ ಇದ್ದೆ ಕಂಪ್ಯೂಟರ್ ಕ್ಲಾಸ್ನಲ್ಲಿ. ಸೊ ಅದರದ್ದು ಸಣ್ಣ ಕ್ಲಿಪ್ ತೆಗೆದೆ. ಆ್ಯಂಡ್ ಇದು ಹೊಸ ಬಳೆ ಅಮ್ಮ ತಂದದ್ದು. ಆ್ಯಂಡ್ ನಾನು ಫೇಸಿಗೆ ಬೇರೇನೂ ಅಪ್ಲೈ ಮಾಡಲ್ಲ, ಕಡಲೆ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ತೇನೆ. ಇದರಿಂದ ನನಗೆ ಫ್ರೆಶ್ನೆಸ್ ಫೀಲ್ ಆಗ್ತದೆ. ಹಾಗಾಗಿ ನಾನು ಕೈಗಳಿಗೆ ಕೂಡ ಅಪ್ಲೈ ಮಾಡ್ಕೊಳ್ತೇನೆ. ಆ್ಯಂಡ್ ಕೈ ಕೂಡ ಒಂಥರ ಫ್ರೆಶ್ ಆಗ್ತದೆ. ಒಂದು ರೀತಿಯ ಫೇಸ್ ವಾಶ್ ಹಾಕಿದಾಗ ಯಾವ ಫೀಲ್ ಆಗ್ತದೆ ಅದೇ ರೀತಿ ಕಡಲೆ ಹಿಟ್ಟು ಹಾಕಿದಾಗೂ ಫೀಲ್ ಆಗ್ತದೆ. ಅದಾದಮೇಲೆ ನಾವು ಒಂದು ಕಡೆ ಹೋಗಲಿಕ್ಕಿತ್ತು, ಹಾಗಾಗಿ ನಾನು ಚೆನ್ನಾಗಿ ರೆಡಿಯಾಗಿದ್ದೆ. ಈ ವಿಡಿಯೋ ಕ್ಲಿಪ್ಪನ್ನು ನಾನು ಕಾಲೇಜ್ನಲ್ಲಿರುವಾಗ ತೆಗೆದದ್ದು. ಆ್ಯಂಡ್ ಕ್ಲಾಸಸ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೋರ್ ಆಗ್ತಿತ್ತಲ್ಲ ಅಂತ ಹಾಗೆ ಹೀಗೆ ನೋಡ್ತಾ ಇರುವಾಗ ವಿಡಿಯೋ ತೆಗೆಯೋಣ, ನಿಮಗೂ ತೋರಿಸೋಣ, ಕೊನೆಯ ಟೈಮ್ ಬಂದಾಯಿತು, ಕಾಲೇಜ್ ಬಿಡುವ ಟೈಮ್ ಬಂದಾಯಿತು ಅಂತ ಹೇಳಿ ಈ ರೀತಿಯಾಗಿ ವಿಡಿಯೋ ಕ್ಲಿಪ್ ತೆಗೆದೆ. ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಾ ಇದ್ದೆ. ಆ್ಯಂಡ್ ಅದನ್ನು ಮಾಡಿ ಮುಗಿಸುವಾಗ ಹನ್ನೊಂದು ಗಂಟೆ ಹತ್ರ ಆಗಿತ್ತು ಅಂತಲೇ ಹೇಳ್ಬೋದು.